ಮಂಡ್ಯ ವಿಶ್ವವಿದ್ಯಾಲಯವನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿಲೀನಗೊಳಿಸದೆ ಮಂಡ್ಯದಲ್ಲಿಯೇ ಮುಂದುವರಿಸಬೇಕು ಅಂತ ಮಂಡ್ಯ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ವೇದಿಕೆಯ ಬೇಕರಿ ರಮೇಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ವಿವಿಯನ್ನ ಮೈಸೂರು ವಿವಿಗೆ ವಿಲೀನ ಮಾಡಲು ಯಾವುದೇ ಸಕಾರಾತ್ಮಕ ಕಾರಣ ಕೊಡದೆ ವಿಲೀನ ಮಾಡಲು ಸರ್ಕಾರ ಮುಂದಾಗಿದೆ ಅಂತ ಆರೋಪಿಸಿದರು. ಸಮಿತಿ ವರದಿ, ಆರ್ಥಿಕ ಹೊರೆಯ ನೆಪವೊಡ್ಡಿ ವಿವಿಯ ವಿಲೀನಕ್ಕೆ ಮುಂದಾಗಿರುವುದು ಸರಿಯಲ್ಲ. ಮಂಡ್ಯ ವಿವಿಯು ಶೈಕ್ಷಣಿಕವಾಗಿ ಅತ್ಯಂತ ಪ್ರಬಲವಾಗಿದ್ದು ಆಡಳಿತಾತ್ಮಕ ಲಾಭವಿದ್ರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ದೂಡಿದ್ರು. ಮಂಡ್ಯ ಜಿಲ್ಲೆಗೆ ತನ್ನದೇ ಆದ ಹೆಸರಿದೆ, ಇಂಥದ್ರಲ್ಲಿ ವಿವಿಯನ್ನ ವಿಲೀನಗೊಳಿಸಲು ಮುಂದಾಗಿರುವುದು ಅಸಹನೀಯ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಶಾಸಕರು ಈ ಬಗ್ಗೆ ಮಾತನಾಡದೆ ಸುಮ್ಮನಿರೋದು ಯಾಕೆ ಅಂತ ಪ್ರಶ್ನಿಸಿದ ಅವರು, ಮೈಸೂರಿಗೆ ವಿಲೀನವಾದಲ್ಲಿ ಬಡ ಪೋಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಆರ್ಥಿಕ ಹೊರೆಯಾಗುವುದು ಖಚಿತ. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯ ಸಂಕಷ್ಟಕ್ಕೆ ಬೀಳಲಿದೆ ಅಂತ ಸಮಸ್ಯೆಯನ್ನ ಬಯಲಿಗಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರುಗಳು ಹಾಗೂ ಮಾಜಿ ಶಾಸಕರು ವಿವಿಯನ್ನ ಮಂಡ್ಯದಲ್ಲಿಯೇ ಉಳಿಸಿಕೊಂಡಲ್ಲಿ ಜಿಲ್ಲೆ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲಿದೆ. ಇಲ್ಲವಾದಲ್ಲಿ ಮಂಡ್ಯ ವಿವಿ ಮುಚ್ಚಿಸಿದ ಅಪಕೀರ್ತಿಗೆ ಜಿಲ್ಲೆಯ ಜನಪ್ರತಿನಿಧಿಗಳು ಒಳಗಾಗಬೇಕಾಗುತ್ತೆ ಅಂತ ಎಚ್ಚರಿಸಿದರು.
ಇದು ಮಂಡ್ಯ ವಿ ವಿ ಉಳಿಸ್ಬೇಕು ಅನ್ನುವಂಥದ್ದು ಒಂದೇ ಒಂದು ಸ್ಪಷ್ಟವಾದ ನಿಲುವಿಂದ ನಾವು ಈ ಕಾರ್ಯಕ್ರಮನ ಜೋಡಿಸ್ತೀವಿ. ಪ್ರಥಮವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಅನಂತರ ಅದಕ್ಕೆ ರೂಪರೇಖೆಗಳು ಮಾಡಿ ಎಲ್ಲರನ್ನೂ ಜೋಡಿಸ್ಕೊಂಡು ಸಾಮೂಹಿಕ ನಾಯಕತ್ವದಲ್ಲಿ ಕಾರ್ಯಕ್ರಮ ಮಾಡಬೇಕು, ಈ ಮಂಡ್ಯ ವಿ ವಿ ಉಳಿಸ್ಬೇಕು ಅನ್ನೋದು ನಮ್ಮ ಸ್ಪಷ್ಟ ನಿಲುವಾಗಿದೆ ಬಂಧುಗಳೇ. ಇವತ್ತು ಮೈಸೂರು ವಿ ವಿಗೆ ಸ್ಪಷ್ಟವಾದ ಒಂದು ವಿಲೀನಕ್ಕೆ ಸ್ಪಷ್ಟವಾದ ಕಾರಣವನ್ನು ಯಾರೂ ನೀಡ್ತಾ ಇಲ್ಲ. ಒಂದು ಸಮಿತಿ ಹೇಳಿದೆ, ಎಚ್ ಡಿ ರೇವಣ್ಣ ಸಮಿತಿ ಅಂತ ಹೇಳ್ತಾರೆ ಒಬ್ಬರು, ಒಬ್ಬರು ಆರ್ಥಿಕ ಹೊರೆ ಅಂತ ಹೇಳ್ತಾರೆ. ಸ್ಪಷ್ಟವಾದ ಕಾರಣವನ್ನು ನೀಡಲಿಲ್ಲ. ಈ ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯ ಶೈಕ್ಷಣಿಕವಾಗಿ ಭಾಳ ಉನ್ನತ ಸ್ಥಾನದಲ್ಲಿ ಇದೆ, ಅಭಿವೃದ್ಧಿಯಾಗಿ ಉನ್ನತ ಸ್ಥಾನದಲ್ಲಿ ಎಲ್ಲೂ ಕಳಪೆ ಇಲ್ಲ. ಆಡಳಿತಾತ್ಮಕವಾಗಿ ವಿಫಲತೆಯಾಗಿರುವುದು ಕಾರಣ ಅದು ಸರ್ಕಾರದ ವೈಫಲ್ಯ ಹೊರತು ನಮ್ಮ ವಿ ಇದು ವಿದ್ಯಾರ್ಥಿಗಳದಲ್ಲ ವೈಫಲ್ಯತೆ ಇಲ್ಲ. ಭಾಳ ಮುಖ್ಯವಾಗಿ ಅಂಶ ಏನು ಅಂತಂದರೆ, ಈ ವಿವಿನ ಪ್ರಾರಂಭ ಮಾಡಿ ಇವತ್ತು ಈ ಜಿಲ್ಲೆಯ ಶೋಷಿತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಮತ್ತು ರೈತಪರ ಮಕ್ಕಳಿಗೆ ಎಲ್ರಿಗೂ ಕೂಡ ಉನ್ನತ ಶಿಕ್ಷಣ ಸಿಗುವಂಥ ಭಾಳ ಸುದಾವಕಾಶ ಮತ್ತು ಎಲ್ಲ ರೀತಿಯಿಂದಲೂ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ವಿಧಾನದಿಂದ ಕೃಷಿ ಇರ್ಬೋದು, ಪ್ರತಿಯೊಂದರಲ್ಲೂ ವಿಶ್ವವಿದ್ಯಾನಿಲಯ ಮುಂದಿದೆ ಬಂಧುಗಳೇ. ಅದಕ್ಕೋಸ್ಕರ ಇದನ್ನ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಒಂದು ವೇಳೆ ಆರ್ಥಿಕ ಹೊರೆ ಅನ್ನುವಂಥ ಅಭಿಪ್ರಾಯ ಹೇಳ್ತಾರೆ, ಆದರೆ ಅದೇ ರೀತಿಯಾಗಿ ಮಂತ್ರಿಗಳು, ಶಾಸಕರು ಅವ್ರಿಗೂ ಕಚೇರಿಗಳು ಯಾಕೆ, ಅವ್ರಿಗೂ ಸಿಬ್ಬಂದಿ, ಅದು ಆರ್ಥಿಕ ಹೊರೆ ಅಲ್ವಾ? ಹಿಂಗೆ ಇಡೀ ಮಂಡ್ಯ ಜಿಲ್ಲೆಯನ್ನು ಎಲ್ಲ ರೀತಿಯಲ್ಲೂ ಮುಚ್ಕೊಂಡು ಹೋದರೆ ಏನು ನಮ್ಮ ಮಂಡ್ಯ ಜಿಲ್ಲೆ ಬೇಡಕ್ಕೆ ಬೇಡ ಜಿಲ್ಲೆ, ಅದು ಮಂಡ್ಯ ಜಿಲ್ಲೆನೂ ಮೈಸೂರು ಜಿಲ್ಲೆಗೆ ಸೇರಿಸ್ಬಿಡ್ಬೇಕು, ಇಲ್ಲ ಯಾರಿಗಾರ ಸೇರಿಸ್ಬಿಟ್ರೆ ಅದು ಒಂದು ಒಳ್ಳೆಯದಾಗತ್ತೆ. ಭಾಳ ನೋವಾಗತ್ತೆ. ಒಂದು ಕಾಲದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಪ್ರಸಿದ್ಧಿಯಾದಂಥ ಜಿಲ್ಲೆ ಅತ್ಯಂತ ಕೆಳಮಟ್ಟದಲ್ಲಿ ಬಂದಿದೆ. ಮಂಡ್ಯನೂ ವಿ ವಿನೂ ಈಗ ಮುಚ್ಚೋದ್ರಿಂದ ಇದು ಭಾಳ ವಿದ್ಯಾರ್ಥಿಗಳಿಗೆ ಭಾಳ ಸಂಕಷ್ಟ ಆಗುತ್ತೆ. ಏನು ತಾವು ಇವಾಗ ಬಸ್ಸನ್ನು ಸೌಲಭ್ಯ ಸರಿಯಾಗಿ ವ್ಯವಸ್ಥಿತವಾಗಿಲ್ಲ. ಮದ್ದೂರಿಂದ ಹೋಗ್ಬೇಕು, ಕೆ ಆರ್ ಪೇಟೆಯಿಂದ ಮೈಸೂರು ವಿ ವಿಗೆ ಹೋಗ್ಬೇಕು, ಆರ್ಥಿಕವಾಗಿ ಹೊರೆ ಬೀಳ್ತದೆ, ಮ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಆಗುತ್ತೆ. ಇವಾಗ ನಮ್ಮೆಲ್ಲ ರೀತಿಯಲ್ಲೂ ಅನುಕೂಲ ಆಗ್ತಾಯಿದೆ ಮಂಡ್ಯ ವಿ ವಿ, ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಅಂತ ನಾವು ಸಂಪೂರ್ಣವಾಗಿ ಅವರಲ್ಲಿ ಆಗ್ರಹ ಮಾಡ್ತಾಯಿದ್ವಿ. ದಯಮಾಡಿ ನೀವು ಚಿಂತನೆ ಮಾಡಬೇಕು ಅಧಿಕಾರಸ್ಥರು, ಅಧಿಕಾರ ನಿಮ್ಗೆ ಯಾರಿಗೂ ಶಾಶ್ವತ ಅಲ್ಲ. ಒಂದು ವೇಳೆ ಇದು ಮುಚ್ಚಿದ್ರೆ ಅಪಕೀರ್ತಿನ ಈ ಇತಿಹಾಸದಲ್ಲಿ ಹೊತ್ಕೊಳ್ಬೇಕಾಗತ್ತೆ. ಇದಕ್ಕೆ ನಿಮ್ಮ ನಿಮ್ಮ ಇಲ್ಲಿ ನಾಲ್ಕು ಸಾವಿರದ ಏಳ್ನೂರು ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತವೆ. ಇದಕ್ಕೆ ಮೂವತ್ತೈದು ಪ್ರಥಮ ದರ್ಜೆ ಕಾಲೇಜಿದೆ, ಹತ್ತು ಶಿಕ್ಷಣ ಮಹಾವಿದ್ಯಾಲಯ ಇದೆ, ಅದು ಬಿ ಎಡ್ ಸೇರಿದೆ, ಮತ್ತು ಎರಡು ದೈಹಿಕ ಶಿಕ್ಷಣ ಸಂಸ್ಥೆಗಳು ಇದಕ್ಕೆ ಸೇರಿದೆ. ಇದು ಒಂದು ಉನ್ನತವಾಗಿ ಇದು ಯಶಸ್ವಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿ ಆಗಬಾರ್ದು. ಒಂದು ವೇಳೆ ಶೈಕ್ಷಣಿಕವಾಗಿ ಹಿಂದುಳಿದಿದ್ದರೆ ಅವಾಗ ಅದೇ ಬೇರೆ, ಅಭಿವೃದ್ಧಿ ಆಗಿದೆ. ಅದಕ್ಕೋಸ್ಕರ ದಯಮಾಡಿ ಇವಾಗ ಆರೋಗ್ಯ ಮತ್ತು ಶಿಕ್ಷಣವನ್ನು ಉಚಿತವಾಗಿ ನೀಡಬೇಕು ಸರ್ಕಾರ ಅಂತ ನೀತಿ ಇದೆ, ಅದೇ ರೀತಿಯಾಗಿ ಕೊಡಲೇಬೇಕು. ಎಷ್ಟೇ ಆರ್ಥಿಕ ಹೊರೆಯಾದರೂ ಈ ವಿ ವಿನ ಉಳಿಸ್ಕೊಳ್ಳುವಂಥ ಕೆಲಸವನ್ನು ಈ ಜಿಲ್ಲೆ ಮಂತ್ರಿಗಳು, ಈ ಜಿಲ್ಲೆ ಶಾಸಕರು ಮಾಡಲೇಬೇಕು. ವೆಂಕಟೇಶ್ ಹೇಳಿದ್ದಾರೆ, ಈಗ ಮೈಸೂರು ಸೆನೆಟ್ ಸದಸ್ಯರಾದಂಥ ಕಾಂಗ್ರೆಸ್ ವಕ್ತಾರರಾದಂಥ ವೆಂಕಟೇಶ್ ಹೇಳಿದ್ದಾರೆ. ಅವ್ರ ಹೇಳಿಕೆಗೆ ತೀವ್ರವಾಗಿ ಖಂಡನೆ ಮಾಡ್ತೀನಿ. ಅವರು ಮಂಡ್ಯದ ಸುಪುತ್ರ. ಅವರು ಐದು ಕೋಟಿ ಬೇಕು, ಐದು ತಿಂಗಳಿಗೆ ಮುನ್ನೂರ ನಲ್ವತ್ತು ಕೋಟಿ ಬೇಕು, ಎಲ್ಲನೂ ಲಾಸ್ ಆಗುತ್ತೆ ನಮಗೆ ಅನ್ನುವಂಥ ಪರಿಸ್ಥಿತಿ. ಲಾಸ್ ಆದರೆ ಯಾಕೆ ಮಾಡಬೇಕಾಗಿತ್ತು? ಅವಾಗ ವಿರೋಧ ಮಾಡಬೇಕಾಗಿತ್ತು. ನೂರು ಎಕರೆ ಜಮೀನು ಬೇಕು ಅಂತಾರೆ. ತೂಬನ್ಕೆರೆಯಲ್ಲಿ ನೂರು ಒಂದು ಎಕರೆ ಇದೆ, ಮೈಸೂರು ಸ್ನಾತಕೋತ್ತರ ವಿದ್ಯೆ ಅಲ್ಲಿ ಜಾಗ ಇದೆ, ಏನು ಜಾಗಕ್ಕೇನು ಕೊರತೆ ಇಲ್ಲ. ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ, ರೈತ ಸಂಘ ಆಗ್ಬೋದು, ದಲಿತ ಸಂಘಟನೆಗಳಾಗ್ಬೋದು, ಕನ್ನಡ ಪರ ಆಗ್ಬೋದು, ಎಲ್ಲ ಸಂಘಟನೆಗಳು ದಯಮಾಡಿ ಒಟ್ಟುಗೂಡಿ ಇದೊಂದು ನಾವು ಚಳುವಳಿ ರೂಪ ಮಾಡಬೇಕು ಬಂಧುಗಳೇ. ಅದು ಹೇಳ್ದಂಗೆ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ, ಸಾಮೂಹಿಕ ನಾಯಕತ್ವದಲ್ಲಿ ಇದಾಗಬೇಕು ಅನ್ನೋದು ನಮ್ಮ.
ಸುದ್ದಿಗೋಷ್ಠಿಯಲ್ಲಿ ಮೋಹನ್ ಚಿಕ್ಕಮಂಡ್ಯ, ಡಿ ಅಶೋಕ್, ಮೋಹನ್, ಹೆಮ್ಮಿಗೆ ಚಂದ್ರಶೇಖರ್, ಅಚ್ಯುತ್ ಹಾಜರಿದ್ದರು.